ಕ್ರೀಡಾಪಟುಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಾಮಾಣಿಕತೆ ಮೆರೆದಾಗ ಉತ್ತಮ ಕ್ರೀಡಾಪಟುವಾಗಿ ಹೊರಹೊಮ್ಮಲು ಸಹಾಯವಾಗುತ್ತದೆ ಎಂದು ಸಮಾಜ ಸೇವಕ ಹಾಗೂ ಜೆಡಿಎಸ್ ಮುಖಂಡ ಹರವೆ ಶ್ರೀಧರ್ ಕ್ರೀಡಾಪಟುಗಳಿಗೆ ಕಿವಿಮಾತು ಹೇಳಿದರು. ಹುಣಸೂರು ತಾಲೂಕಿನ ಗಾವಡಗೆರೆಯಲ್ಲಿ ಶ್ರೀ ಲಕ್ಷ್ಮೀ ದೇವಿ ಸಂಸ್ಥೆ ಆಯೋಜನೆ ಮಾಡಿದ್ದ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕ್ರೀಡಾಪಟುಗಳು ತೀರ್ಪುಗಾರರು ಕೊಡುವ ತೀರ್ಪಿಗಿಂತ ತಮ್ಮ ಅನಿಸಿಕೆಗಳ ಮೂಲಕ ತಮ್ಮ ತೀರ್ಪನ್ನ ಪ್ರಾಮಾಣಿಕವಾಗಿ ಒಪ್ಪಿ ಹೊರ ಹೋದರೆ ಯಶಸ್ಸು ಕಾಣಲು ಸಾಧ್ಯ. ಜೊತೆಗೆ ಶಾಲೆಯಲ್ಲಿ ಇಡೀ ವರ್ಷ ಕಠಿಣ ಶ್ರಮ ವಹಿಸಿ ಅಭ್ಯಾಸ ಮಾಡಿದಾಗ ಶಾಲೆಗಳಿಗೆ ಕ್ರೀಡಾಕೂಟದಲ್ಲಿ ಬಹುಮಾನ ತರಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಕೇವಲ ಕ್ರೀಡಾಕೂಟದ ದಿನಗಳಲ್ಲಿ ಅಭ್ಯಾಸ ನಡೆಸಿದರೆ ಕ್ರೀಡಾಪಟುವಾಗಿ ಹೊರಹೊಮ್ಮಲು ಸಾಧ್ಯವಾಗುವುದಿಲ್ಲ. ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ನೀಡುವ ತರಬೇತಿಗೆ ಕ್ರೀಡಾಪಟುಗಳು ಅವರ ಮಾರ್ಗದರ್ಶನದಲ್ಲಿ ಕಠಿಣ ಶ್ರಮ ಮಾಡಿದಾಗ ಪ್ರದರ್ಶನ ನೀಡಲು ಸಹಾಯವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರಭಾರ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ರಮೇಶ್ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಕ್ರೀಡೆ ಬಹಳ ಮುಖ್ಯ. ಸಮಯ ಅಲೆಗಳು ಯಾರನ್ನ ಕಾಯುವುದಿಲ್ಲ. ಅದರಂತೆ ವಿದ್ಯಾರ್ಥಿ ಜೀವನದಲ್ಲಿ ಕ್ರೀಡಾಪಟುಗಳಾಗಿ ಸಾಧಿಸುವುದರ ಜೊತೆಗೆ ಶರೀರವನ್ನು ಆರೋಗ್ಯಕರವಾಗಿ ಇಟ್ಟುಕೊಳ್ಳಲು ಕ್ರೀಡಾ ಚಟುವಟಿಕೆ ಸಹಕಾರಿ ಆಗಲಿದೆ ಎಂದರು.
ಪಕ್ಕದ ಶಾಲೆಯ ಶಿಕ್ಷಕರಿಗೆ, ಈ ವೇದಿಕೆಯಲ್ಲಿ ಆಸೀನರಾಗಿರುವಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಅರ್ಪಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಮೂರ್ನಾಲ್ಕು ಸರಿ ಮಾಧವಣ್ಣ ಎಲ್ಲ ಕಾರ್ಯಕ್ರಮಕ್ಕೂ ಕರೆಸಿದ್ರು. ಆದರೆ ಇವತ್ತು ಕಾರಣಾಂತರದಿಂದ ಲೇಟ್ ಆಯಿತು, ಆದರೂ ಬರಲೇಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಹಾಗೆ ಮಕ್ಕಳು ಇವತ್ತಿನ ಆಟ ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಎರಡನ್ನು ಸಮಾನವಾಗಿ ಸ್ವೀಕರಿಸಿ, ಇವತ್ತಿನ ಸೋಲೇ ಮುಂದಿನ ಗೆಲುವು ಎಂದು ಆಶಯಿಸ್ತಾ, ಮುಂದಿನ ಗೆಲುವಿಗೆ ಇವತ್ತು ಸೋತ್ರೆ ಮುಂದೆ ಒಂದಿನ ಗೆಲುವು ಸಿಗ್ತದೆ ಅನ್ನೋ ಹಠ ಛಲದಿಂದ ನಾವು ಮುಂದೆ ಹೋಗ್ಬೇಕು ಅಂತ ಹೇಳ್ತಾ ನಾನು ಮಾತನಾಡಲು ಎರಡು ಅವಕಾಶ.
ಕ್ರೀಡಾಕೂಟಕ್ಕೆ ತಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಆಟೋಟ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ. ಸೋತವರು ಕುಗ್ಗದೆ, ಗೆದ್ದವರು ಹಿಗ್ಗದೆ, ತೀರ್ಪುಗಾರರು ಕೊಡುವ ತೀರ್ಪನ್ನ ನಗ್ನಗ್ತಾ ಸ್ವೀಕರಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶಾಲೆಯಿಂದ. ಹಾಗಾಗಿ ಅದಕ್ಕೆ ಪೂರ್ವ ತಯಾರಿನ ಮಾಡ್ಕೊಳ್ಳಿ. ಇಲ್ಲಿ ಗೆದ್ದಂತಹ ಮಕ್ಕಳು ತಾಲೂಕು ಹಂತ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತಕ್ಕೂ ತಲುಪಿ ತಾಲೂಕಿಗೆ ಕೀರ್ತಿ ತನ್ನಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕೋರ್ತೇನೆ. ಧನ್ಯವಾದಗಳು.
ಕ್ರೀಡಾ ಸ್ಫೂರ್ತಿ ಅಂತಕ್ಕಂಥದ್ದು ಎಷ್ಟು ಮುಖ್ಯ ನಮಗೆ ಅಂತ ಅನ್ನೋದು, ಟೆನ್ನಿಸ್ ಪ್ಲೇಯರ್ಸ್ ಇಬ್ರು ಆಟ ಆಡ್ತಿರ್ತಾರೆ. ಸುಮಾರು 4, 4.5 ಗಂಟೆ ಆಟ ನಡೆಯುತ್ತೆ. ತುಂಬಾ ಜಿದ್ದಾಜಿದ್ದಿ ಹೋರಾಟ ತರಾನೇ ನಡೀತಾ ಇರುತ್ತೆ. ಲಾಸ್ಟ್ ಇನ್ನೇನ್ ವಿನ್ ಆಗ್ಬೇಕು ಅನ್ನೋ ಟೈಮಲ್ಲಿ ಆಂಕಲ್ ಪ್ರಾಬ್ಲಮ್ ಆಗಿ ಆಟ ಆಡ್ಲಿಕ್ಕೆ ಒಬ್ಬ ಪ್ಲೇಯರ್ ಮುಂದೆ ಇದ್ದ ಅಂತ ಅಂದ್ರೆ ಸ್ಕೋರ್ ಜಾಸ್ತಿ ಇದ್ದಂತ ಪ್ಲೇಯರ್ ಆಟ ಆಡ್ಲಿಕ್ಕೆ ಆಗಲ್ಲ. ಇಲ್ಲ, ನಾನು ಆಟ ಆಡಕ್ಕಾಗಲ್ಲ ಅಂತ ರಿಟೈರ್ಮೆಂಟ್ ತಗೊಳ್ತಾರೆ, ಸೈಡಿಗೆ ಹೋಗಿ ಕೂತ್ಕೊಳ್ತಾರೆ. ಅದಾದ್ಮೇಲೆ ರೂಲ್ಸ್ ಪ್ರಕಾರ ಏನಾಗ್ಬೇಕು ಅಂದ್ರೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದವರೇ ವಿನ್ನರ್ ಅಂತ ಹೇಳಿ ಚಾಂಪಿಯನ್ಶಿಪ್ ಕೊಡ್ಬೇಕು. ಅವ್ರಿಗೆ ಬನ್ನಿ ಅಂತ ಕೇಳಿದ್ರೆ ಬರ್ಲಿಲ್ಲ ಅವರು. ಇಲ್ಲ, ನಾನು ನಿಜವಾಗಿಯೂ ಆಟ ಆಡಿ ಗೆಲ್ತಿಲ್ಲ, ಹಾಗಾಗಿ ಗೆದ್ದಿರೋರು ಅವರು, ಅವ್ರಿಗೆ ಫಸ್ಟ್ ಪ್ಲೇಸ್ ಕೊಡಿ, ಇಲ್ಲ ಅಂತ ಹೇಳೋ ನಾನು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಅದಾದ್ಮೇಲೆ ಆ ಒಂದು ಒಲಿಂಪಿಕ್ ಅಲ್ಲಿ ಸಮಾನವಾಗಿ ಇಬ್ಬರಿಗೂ ಕೂಡ ಫಸ್ಟ್ ಪ್ಲೇಸ್ ಅನ್ನೇ ಕೊಡ್ತಾರೆ. ಇದು ಕ್ರೀಡಾ ಸ್ಫೂರ್ತಿ ಅಂದ್ರೆ. ಯಾರೋ ಸೋಲ್ಲಿ, ಅವ್ರ ಸೋಲೆ ನಮ್ಗೆ ಗೆಲುವಾಗ್ಬೇಕು ಅಂತ ಬಯಸೋ ಬದಲು ಅವ್ರ ಸೋಲಲ್ಲಿ ಕೂಡ ನಾವು ಜೊತೆ ಜೊತೆಯಾಗಿ ಹೋಗ್ತೀವಿ, ಇಲ್ಲ ನಾವೆಲ್ಲ ಒಟ್ಟಾಗಿ ನಿಲ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ಮಕ್ಕಳಲ್ಲಿ ನಮ್ಮಲ್ಲಿ ಬೇಕಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಗಾವಡಗೆರೆ ವಲಯ ಮಟ್ಟ ಏನಿದೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ. ಕ್ರೀಡೆ ಇರ್ಬೋದು, ಕ್ರೀಡೆನಲ್ಲೂ ಕೂಡ ಈ ವಲಯದ ಮಕ್ಕಳುಗಳೇ ಮುಂಚೂಣಿಲಿ ಇರ್ತಾರೆ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ವಿನ್ ಆಗ್ತಿದ್ದಾರೆ. ಅದ್ರ ಜೊತೆ ಜೊತೆಗೆ ಎಜುಕೇಶನ್ ಅಂತ ಬಂದಾಗ ಯಾವುದೇ ವಲಯಗಳಿರ್ಲಿ, ಆ ಎಲ್ಲ ವಲಯಗಳಿಗಿಂತ ಕಾಂಪಿಟೇಷನ್ ತುಂಬಾ ಚೆನ್ನಾಗಿದೆ. ಒಳ್ಳೆ ರಿಸಲ್ಟ್ಸ್ ಬರ್ತಿರ್ತಕ್ಕಂಥ ಯಾವ್ದಾದ್ರು ವಲಯ ಇದೆ ಅಂತ ಹೇಳಿದ್ರೆ ಅದು ಗಾವಡಗೆರೆ ವಲಯ. ಸೊ ಆ ಒಂದು ವಲಯದಲ್ಲಿ ನಾನು ಕೂಡ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಿರೋದು ಹೆಮ್ಮೆ ಅನ್ನಿಸ್ತಾ, ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗ್ಲಿ. ಜೊತೆಗೆ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಇನ್ನೂ ಉತ್ತಮವಾದ ರೀತಿಯಲ್ಲಿ ಸಂಸ್ಥೆಯನ್ನ ಬೆಳೆಸ್ತಿದ್ದಾರೆ. ಜೊತೆಗೆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕೂಡ ತರಬೇಕು ಅಂತೇಳಿ ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ನಿಮ್ಮೆಲ್ಲರೂ ಸಪೋರ್ಟ್ ಅವ್ರಿಗೆ ಬೇಕಾಗುತ್ತೆ. ಒಳ್ಳೇದಾಗ್ಲಿ ಎಲ್ರಿಗೂ. ಜೈ ಹಿಂದ್.